ಪಂಚಾಯತ್ ಅಧಿಕಾರಿ ಸಿಬ್ಬಂದಿ ವರ್ಗ ಹಾಗೂ ಪತ್ರಿಕಾ ಮಾಧ್ಯಮದವರು, ಇವತ್ತ ಕಳೆದ ಒಂದೂವರೆ ವರ್ಷಗಳಿಂದ ನಮ್ಮ ಜೊತೆಗಿದ್ದು ನಮ್ಮ ಚಿಕ್ಕೋಡಿ ತಾಲೂಕ್ ಪಂಚಾಯತ್ ವ್ಯಾಪ್ತಿಯ ಗ್ರಾಮೀಣ ಪ್ರದೇಶದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿ ಹುದ್ದೆಯಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿ ಇಂದು ಉಪ ಕಾರ್ಯದರ್ಶಿ ಯೋಜನಾ ನಿರ್ದೇಶಕರು ಹುದ್ದೆಗೆ ಪ್ರಮೋಷನ್ ಅನ್ನು ಪಡೆದು ಈಗಾಗಲೇ ಅವರು ನಮ್ಮ ತಾಲೂಕಿನಿಂದ ಬಿಡುಗಡೆ ಹೊಂದಿದ್ದಾರೆ. ಅವರಿಗೆ ನಾವು ನೀವೆಲ್ಲ ಕೂಡಿ ಇವತ್ತೊಂದು ಸನ್ಮಾನವನ್ನು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇಟ್ಕೊಂಡಿವಿ. ಸರ್ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರೆ, ಬೆಳಗಾವಿ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಮೀಟಿಂಗ್ ನಡೀತಾ ಇತ್ತು. ಮೀಟಿಂಗ್ದಾಗ ಸರ್ ಫಸ್ಟ್ ಟೈಮ್ ಅಲ್ಲೇ ಬಂದಿದ್ರು ಚಿಕ್ಕೋಡಿ. ನಾ ಅಲ್ಲೇ ಇದ್ದೆ. ಸರ್ ಒಳಗ ಬಂದ ತಕ್ಷಣ ನನಗೆ ಸಿದ್ದೇಶ್ವರ ಸ್ವಾಮಿಗಳು ನೋಡಿದಂಗಾಯ್ತು. ಹೆಚ್ಚು ಕಡಿಮೆ ಅವರ ಹೋಲಿಕೆ ಸಿದ್ದೇಶ್ವರ ಸ್ವಾಮಿಗಳು. ಆಮೇಲೆ ಇಲ್ಲಿ ಬಂದ ನಂತರ ಅವರ ಭಾಷೆ ಕೇಳಿದಾಗ ಇಲ್ಲತಕ್ಕ ಅವ್ರು ಯಾವಾಗಲೂ ನನಗೆ ಹೆಸರು ಕರೆದಿಲ್ಲ. ಅಪ್ಪಿ ಅವಿ ಚಿಕ್ಕೋಡಿ ಅವ್ರು ಯಾ ಎಲ್ಲ ಸಿಬ್ಬಂದಿ ವರ್ಗದವ್ರು, ಅವ್ರು ಯಾರು ಸಣ್ಣವ್ರು ಇರಲಿ ದೊಡ್ಡವ್ರು ಇರಲಿ ಯಾರೇ ಇರಲಿ ಎಲ್ಲರಿಗೂ ಸಂಬೋಧನೆ ಏನಪ್ಪಾ ಅಂತಂದ್ರೆ ಅವ್ರದ್ದು ಅಪ್ಪಿ ಎಲ್ಲಿದಿ, ಅಪ್ಪಿ ಹೆಣ್ಮಕ್ಳಿದ್ರೆ ಅವಿ. ಈ ಅಂದ್ರೆ ಎಷ್ಟೊಂದು ಆತ್ಮೀಯತೆ. ಯಾರು ಇಂಥ ಶಬ್ದಗಳನ್ನ ವಿಶೇಷವಾಗಿ ಯಾರಿಗೆ ಬಳಸ್ತಾರ ಅಪ್ಪಿ ಅವಿ ಅಂತಕ್ಕಂಥ ಶಬ್ದಗಳನ್ನ ಮನೆಯಲ್ಲಿ ಸಂಬಂಧಿಕರಿಗೆ ಬಹಳ ಪ್ರೀತಿ ಪಾತ್ರೆ ಬಳಸೋ ಶಬ್ದಗಳು. ಅವರ ಒಂದು ಈ ನಡೆನುಡಿ ಅಂದ್ರೆ ನಮ್ಗೆ ಗೊತ್ತಾಗತ್ತೆ ಅವರು ಆ ವ್ಯಕ್ತಿತ್ವ ಯಾವ ರೀತಿ, ಬಹಳ ಸಜ್ಜನ. ಅವರ ಡ್ರೆಸ್ ಕೋಡ್ ಹಿಡ್ಕೊಂಡು ಅವರ ಇರುವಿಕೆ ಸಿದ್ದೇಶ್ವರ ಸ್ವಾಮಿಗಳ ಶೈಲಿನ ಎಲ್ಲ ನೋಡ್ರಿ. ನಾವು ಯಾರು, ನಾನು ಸುಮಾರು ಒಂದು ಇಪ್ಪತ್ತ ಆರು ಜನ ಎಕ್ಸಿಕ್ಯೂಟಿವ್ ಆಫೀಸರ್ಸ್ ಆಗಿ ಹೋಗಿರ್ಬೋದು ಇಲ್ಲಿ ಚಿಕ್ಕೋಡಿಯಲ್ಲಿ. ಒಂದು ಇಪ್ಪತ್ತಾರು ಜನರ ಕೈ ಕೆಲಸ ಮಾಡಿದ್ದೀನಿ. ಬಟ್ ನಮ್ಮ ತಾಲೂಕ್ ಪಂಚಾಯತಿಗೆ ಇದ್ದವ್ರಂದ್ರೆ ಅವ್ರೊಬ್ಬರೇ. ಇಲ್ಲೇ ಹಾಲ್ಟ್ ಇರ್ತಿದ್ರು. ಬೆಳಿಗ್ಗೆ ಎದ್ದ ನಾ ಕೇಳ್ತೀನಿ, ಸರ್ ಏನ್ ತಿಂತೀರಿ ಬೆಳಿಗ್ಗೆ ಅಂದ ತಕ್ಷಣ ಇದನ್ನಂದ್ರೆ ಗೊತ್ತಾಗ್ಲಿಲ್ಲ ನನಗೆ. ಸರ್ ಹೋಗಿ ತೋರಿಸಿದ್ರು ನಮ್ಗೆ. ನಾಲ್ಕು ನಾಲ್ಕು ಗ್ಲಾಸ್ ಮಾಡಿಬಿಟ್ಟಿದ್ರು ಅವ್ರು. ಎಲ್ಲ ಗ್ಲಾಸ್ ಒಂದೊಂದು ಮುಟ್ಟಿಗೆ ಕಾಳು ಹಾಕ್ತಿದ್ರು, ಮ್ಯಾಲ ನೀರ್ ಹಾಕಿ ಇಡ್ತಿದ್ರು. ಬೆಳಿಗ್ಗೆ ಎದ್ದ ತಕ್ಷಣ ಜಳಕ ಮಾಡಿ ಮೊದಲು ಅದನ್ನ ತಿನ್ನೋದು ಮುಗೀತು. ಏನೋ ಆಡು ಮುಟ್ಟಿದ ಸೊಪ್ಪಿಲ್ಲ ಅಂತೇಳಿ ಹಂಗ ನಮ್ಮ ಸಾಹೇಬರು ತಿನ್ನೋದು ಯಾವುದೂ ಎಲ್ಲಿ ಇಲ್ಲ. ಎಲ್ಲಿ ವಿಸಿಟ್ ಹೋಗ್ತೀವಿ ಯಾವ್ದು ತಪ್ಪಲ ಸಿಕ್ಕರು ತಿಂದ್ಬಿಡ್ತಿದ್ರು. ಅದಕ್ಕೊಂದು ಏನಾದ್ರು ಒಂದು ಹೇಳ್ಬಿಡ್ತಿದ್ರು ನಾವು, ಏ ಅಪ್ಪಿ ಇದನ್ನ ತಿನ್ಬೇಕದ, ಇದು ಹಿಂಗ್ ತಿನ್ಬೇಕು ಹಿಂಗ್ ತಿನ್ಬೇಕು. ಮಠ ಸರ್ ಹೇಳಿದ್ರು, ನಾನು ಅವರ ಕೂಡೆ ಗಾಡಿಯಾಗಿದ್ದೀವಿ, ನಾ ಅವ್ರಿಗೆ ತಿವಾಕತ್ತಿದ್ನಿ ಮಠ ಸರಿ ಪೇರೋಲ್ ತಿನ್ಸಿದ್ರು. ಮುಂದುವರೆದ ಭಾಗ ಹೇಳ್ತೀನಿ ನಿಮ್ಗೆ.
ಇಬ್ರು ಕೂಡಿದ್ವಿ. ಇವ್ರು ನನ್ನ ನೋಡೋರು, ನಾ ಅವ್ರು ನೋಡೋ. ನಮಗ ಸಿಕ್ಕಾಪಟ್ಟೆ ಹಸಿವಾಗಿಬಿಟ್ಟಿತ್ತು. ಇವರು ಎಲ್ಲೂ ಗಾಡಿ ತರಬ ಅನ್ವಾರ. ಬೆಳಗಾವ್ ಹೋದ್ವಿ, ಜಿಲ್ಲಾ ಪಂಚಾಯತಿ ಮುಂದೆ ಅರ್ಧ ತಾಸು ತಿರುಗಾಡಿದ್ವಿ. ಇವ್ರು ಬರೋವಾರ, ನಾವು ಫೋರ್ಸ್, ಸರ್ ಬರ್ರಿ ಅಂತಲೇ ಕರ್ಕೊಂಡು ಹೋಗಿ ಒಂದು ಮೆಸ್ಸದಾಗ ಕೂತ್ವಿ. ಹದಿನೈದು ನಿಮಿಷ ಕೂತ್ವಿ, ಇವ್ರು ಒಳಗೆ ಬರವಾರ ಫೋನ್ದಾಗ ಮಾತಾಡ್ತಾರ. ಆ ಮೆಸ್ದವ್ರು ನಮ್ಮ ಹೊರಗೆ ಹಾಕಿರ, ನಮ್ಮ ಕಸ್ಟಮರ್ದವ್ರು ಯಾವ್ದು ಹೋಗ್ರಿ ಅಂತಂದು. ಅಲ್ಲಿಂದ ಬಂದು ನಮ್ಮ ಸಾಹೇಬ್ರನ್ನ ಬಿಟ್ಟು ನಾನು ಇವ್ರು ಹೋಗಿ ಬೇರೆ ಮೆಸ್ದಾಗ ಅವ್ರಿಗೆ ಗೊತ್ತಿಲ್ಲದ ಊಟ ಮಾಡಿ ಬಂದೇವು. ಅಂದ್ರೆ ಅವರು ಆ ಬಹಳ ಬಹಳ ಸರಳ ಜೀವಿ. ಅವ್ರು ಮಧ್ಯಾಹ್ನ ಊಟ ಮಾಡ್ತಿರ್ಲಿಲ್ಲ, ಮುಂಜಾನೆ ಬರೀ ಕಾಳು, ರಾತ್ರಿ ರಾತ್ರಿ ಊಟ ಮಾಡ್ತಿರ್ಲಿಲ್ಲ. ನಮಗಂತೂ ಗೊತ್ತಿಲ್ಲ, ನಮಗಂತೂ ಇಲ್ಲಿ ಚಿಕ್ಕೋಡಿಯಾಗ ಎಲ್ಲೂ ಖಾಲಿ ಇಲ್ಲ ಅವ್ರು, ಇಲ್ಲಿ ಚಿಕ್ಕೋಡಿಯಾಗ ಇರ್ತದೆ. ನಾ ಯಾಕೆ ಹೇಳಕತ್ತೀನಪ್ಪ ಅಂದ್ರೆ, ನಿನ್ನೆ ಮೊನ್ನೆ ಲಾಸ್ಟ್ ವರ್ಕಿಂಗ್ ಡೇ ದಿವಸ ಸಾಹೇಬ್ರು ತಮ್ಮ ಮನೆ ಕರ್ಕೊಂಡು ಹೋಗಿರ್ ನಂಗೆ. ಅವಾಗ ಅವ್ರದ್ದೊಂದು ಫೋಟೋ ತೋರಿಸಿರ್ ನಂಗೆ. ಮೇ ಬಿ ಒಂದು ರವಿ ಸರ್, ಎಷ್ಟು ವರ್ಷ ಹಿಂದಿಂದ್ರಿ? ಎರಡ್ ಸಾವಿರದ ಹದಿನೈದರಾಗಿದ್ದು. ಹೆಚ್ಚ ಕಡಿಮೆ ನನ್ಕ ದಪ್ಪ ಇದ್ರು ಅವ್ರು. ಅವಾಗ ಫೋಟೋ ತೋರಿಸಿ ನಂಗೆ, ನಾ ಹಿಂಗಿದ್ ನೋಡಪ್ಪಿ ಅಂತಂದ್ರು. ಸರ್, ಮತ್ತೆ ಹೆಂಗ್ರಿ ಇದು ಹಿಂಗಿ ಈಗ ಯಾಕೆ ಹಿಂಗಾಗಿದೆ ನಂದು? ಅವ್ರ ಹೇಳ್ರಿ, ಬಹಳಷ್ಟು ವಿವರಣೆ ಕೊಟ್ರು ಸಂಪೂರ್ಣ ಎಲ್ಲ. ಅಂದ್ರ ಅವ್ರು ಏನಂತಾರ, ಮನುಷ್ಯನಿಗೆ ಏನೇ ಇದ್ರು ಆರೋಗ್ಯ ಭಾಳ ಇಂಪಾರ್ಟೆಂಟ್. ಸ್ವಲ್ಪ ಏನೇ ಹೆಚ್ಚ ಕಡಿಮೆ ಆದ್ರೂ ಅದನ್ನ ನಾವು ರಿವರ್ಸ್ ಯಾವ ರೀತಿ ಮಾಡ್ಕೋಬೇಕನ್ನೋಕೆ ಎಕ್ಸಾಂಪಲ್ ಅಂದ್ರೆ.